ಏನೋ checkDam ನಿರ್ಮಾಣ ವಿಳಂಬವಾಗಿದ್ದಕ್ಕೆ ಸಚಿವರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. dharwad ಕೆಡಿಪಿ ಸಭೆಯಲ್ಲಿ ಅಧಿಕಾರಿಗಳಿಗೆ ಸಚಿವ ವಿನಯ್ ಕುಲಕರ್ಣಿ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವ ವಿನಯ್ ಕುಲಕರ್ಣಿ ಈ ರೀತಿಯಾಗಿ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡಿರುವಂತದ್ದು. dharwad ಜಿಲ್ಲಾ ಪಂಚಾಯತ್ ಸಿಇಒ snehal ವಿರುದ್ಧ ಸಚಿವರು ಗರಂ ಆಗಿದ್ದಾರೆ. ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ನೀವು ಅನ್ನುವಂತಹ ರೀತಿಯಲ್ಲಿ ತರಾಟೆಗೆ ತೆಗೆದುಕೊಂಡಿದ್ದು, ಮೆಮೊ ಕೊಡಿ, ಕೆಲಸ ಮಾಡದ ಅಧಿಕಾರಿಗಳನ್ನ ಅಮಾನತುಗೊಳಿಸಿ, ನೀವು ಬೇಜವಾಬ್ದಾರಿಯಿಂದ ವರ್ತಿಸ್ತಾ ಇದ್ದೀರಿ, ಜವಾಬ್ದಾರಿಯಿಂದ ಕೆಲಸ ಮಾಡೋದನ್ನ ಕಲೀರಿ ಅಂತ ಅವರನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ.
ಕುರಿ ಕುಡಿಯಾಕ ನೀರು, ನಾವು ಕುರಿ ನೀರು
dharwad ಜಿಲ್ಲಾ ಪಂಚಾಯತ್ ಸಿಇಒ snehal ಗೆ ಈ ರೀತಿಯಾಗಿ ಸೂಚನೆಯನ್ನ ಕೊಡಲಾಗಿದೆ. ಜಿಲ್ಲಾ ಉಸ್ತುವಾರಿ ಸಚಿವ ವಿನಯ್ ಕುಲಕರ್ಣಿ ಈ ರೀತಿಯಾಗಿ ರೊಚ್ಚಿಗೆದ್ದು ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡಿರುವಂತದ್ದು. ಹಳ್ಳಿಗಳಲ್ಲಿ ಕುಡಿಯೋ ನೀರಿಗೆ ಹಾಹಾಕಾರ ಉಂಟಾಗಿದೆ, ಬ್ಯಾರೇಜ್ ನಿರ್ಮಿಸಲು ಎಷ್ಟು ಸಮಯ ಬೇಕಾಗುತ್ತೆ ಅಂತ ಕೂಡ ಕೇಳಿದ್ದಾರೆ. ಕೆಲಸ ಮಾಡದ ಅಧಿಕಾರಿಗಳ ವಿರುದ್ಧ ಕೂಡಲೇ ಕ್ರಮವನ್ನ ಕೈಗೊಳ್ಳಿ, ನೀವು ಎ ಸಿ ಒಳಗೆ ಕುಳಿತುಕೊಂಡು ಕೆಲಸ ಮಾಡ್ತೀರಿ, ನಿಮಗೆ ಜನರ ಸಮಸ್ಯೆ ಹೇಗೆ ಗೊತ್ತಾಗಬೇಕು ಅಂತ dharwad ಜಿಲ್ಲಾ ಪಂಚಾಯತ್ ಸಿಇಒಗೆ ಪ್ರಶ್ನೆಯನ್ನ ಕೇಳಿದ್ದಾರೆ. ಗ್ರಾಮೀಣಾಭಿವೃದ್ಧಿ ಇಲಾಖೆ ಅಧಿಕಾರಿಗಳಿಗೆ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಸಂಬಳ ತಿನ್ನೋಕೆ ನೀವಿಲ್ಲಿ ಕೂತಿಲ್ಲ, ಕೆಲಸ ಮಾಡೋಕೆ ಇದ್ದೀರಾ, ಕೆಲಸವನ್ನ ಮಾಡಿ ಎನ್ನುವಂತಹ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ.
ಎಲ್ಲಿ ಎಸ್ಟಿಮೇಟ್ ಕಾಪಿ ತೊಗೊಂಬರ್ರಿ, ತೋರ್ಸೋದು ಎಸ್ಟಿಮೇಟ್ ಕಾಪಿ ಎಲ್ಲಿ ತೊಗೊಂಬರ್ರಿ.
ಇದೆ
ಈಗ ಆಲ್ರೆಡಿ ನಾಲ್ಕೈದು ತಿಂಗಳಾತ ಇಂಥ ಡ್ರಾಟ್ ಐತಿ, ಯಾವ್ದೋ ಸಣ್ಣ ಪುಟ್ಟ ಮಳೆ ಆದ್ರೂ ಅಟ್ಲೀಸ್ಟ್ ನೀರು ನಿಂದಿರ್ತಾವ ಹೋಗಿ ಆ ಚೆಕ್ ಡ್ಯಾಮ್ಗಳಿಗೆ.
ಸರ್.
ಆಮೇಲೆ ನಮ್ಮ ರೀಚಾರ್ಜಿಂಗ್ ಸ್ಟ್ರಕ್ಚರ್ ಏನೈತಿ? ನಿಮ್ಗೆಲ್ಲ ನಿಮ್ ನಿಮ್ದು ನಿಮ್ ನಿಮ್ ನೀವು ಅದ್ರೊಳಗೆ ಫಿಟ್ ಇಲ್ಲ ಅಂತ ಹೇಳಿ ನೀವು ಅನ್ಫಿಟ್ ಇದ್ರೆ ನೋಡಿ ಮೇಡಮ್, ನಿಮ್ ನಿಮ್ ಡ್ಯೂಟಿ ಅದು.
ಸರ್, ಇಲ್ಲ, ರೀಚಾರ್ಜಿಂಗ್ ಸ್ಟ್ರಕ್ಚರ್ ಮಾಡ್ತಾ ಇದ್ದಾರೆ
ನಾ ಏನ್ ಹೇಳ್ತಿದ್ದೆ, ನಿಮ್ ಡ್ಯೂಟಿ.
ಸರ್. ನಾನು
ನಿಮ್ಗೆ ಒಂದು ಒಂದು ಎಸ್ಟಿಮೇಟ್ ಮಾಡಕ್ಕೆ ಎಷ್ಟು ದಿವಸ ಬೇಕು ಇವಕ್ಕೆಲ್ಲ? ಯಾಕೆ ನೀವು ಸಸ್ಪೆಂಡ್ ಮಾಡ್ರ ಮಾಡಿಲ್ಲ ಅಂದ್ರೆ ಇಂಥ ಡ್ರಾಟ್ ಐತಿ ಈಗ ಎಲ್ಲ ರೀಚಾರ್ಜಿಂಗ್ ಸ್ಟ್ರಕ್ಚರ್ ಅಷ್ಟು ಹಾಳಾಗಿರ್ತಾವ.
ಮಾಡಿಸ್ತೀನಿ ಸರ್. ಅವ್ರಿಗೆ ಎರಡು ಸಲ ಸರ್. ಈಗಾಗಲೇ R W S
ಎಲ್ಲಿ ಬೋರ್ವೆಲ್ ನೀರ್ ಐತಿ ಆದ್ರೆ ಯಾವ ಬೋರ್ವೆಲ್ ನೀರು ಅವಾಗ ಎಲ್ಲ borewell fail ಇರ್ತಾವ.
R W S R W S ಮಾಡ್ತಾ ಇದ್ದಾರೆ
ನಾನೇ ಹೇಳಕತ್ತೀನಿ, ಫೋರ್ತ್ ಫಿಫ್ತ್ ಮಂತ್ ಇದೆ, ಐದನೇ ತಿಂಗಳಿಂದ ಹೇಳಕತ್ತೇನೆ ನಿಮ್ಗೆ.
ಎಸ್ ಸರ್, ನಾವು ಮಾಡಿಸ್ತಾ ಇದ್ದೀವಿ
ನಿಮ್ಗೆ ಯಾಕೆ ಏನ್ ಜವಾಬ್ದಾರಿ ಐತೆ ನಿಮ್ಗೆ?
ಸರ್. ಆರ್ ಡಬ್ಲ್ಯೂ ಎಸ್ ಅವ್ರು ಮಾಡ್ತಾ ಇದ್ದಾರೆ
ನೀವು ಆ ಪೊಸಿಷನ್ ಕೂತ್ಕೊಂಡು ಏನ್ ಜವಾಬ್ದಾರಿ ಐತಿ ನಿಮ್ಗೆ?
ಸರ್. ನಾವು ಕೇಳಿ ಸರ್, ಅವ್ರನ್ನ ನಾವು ಹೇಳ್ತಾರೆ, ಮಾಡ್ಕೊಡ್ತಾರೆ.
ಸಿಸ್ಟಮ್ ಅಲ್ಲ ನಿಮ್ದು. ನಾ ಫಿಫ್ತ್ ಮಂತ್ ನಾನೇ ಹೇಳಕತ್ತೇನೆ ನಿಮ್ಗೆ, ಇಮಿಡಿಯೇಟ್ ಆಗಿ ಮಾಡ್ರಿ. ತಪ್ಪಾತ ನೆಕ್ಸ್ಟ್ ಇನ್ನೊಂದು ಇನ್ನೊಂದು ಎಸ್ಟಿಮೇಟ್ ಮಾಡ್ತೀರಿ. ಅವ್ರು ಮಾಡಲ್ಲ, ಇನ್ನೊಬ್ರು ಕರೆಸಿ ಯಾರ್ಯಾರ ಯಾರು ಎಕ್ಸ್ಪರ್ಟ್ ಅದಾರ ನೋಡ್ಲಿ.
ಎರಡು ಸಲ ಹೇಳಿದ್ದಾರೆ
ಬ್ಯಾರೇಜ್ ನಾನು ಕಟ್ಟಿನ ಬ್ಯಾರೇಜ್, ನಾವೊಬ್ಬ ಜೆಡ್ ಪಿ ಮೆಂಬರ್ ಆಗಿ ಒಂದು ನೂರ ತೊಂಬತ್ತೆರಡು ಬ್ಯಾರೇಜ್ ಕಟ್ಟಿನ, ಒಬ್ಬ ಜಿಲ್ಲಾ ಪಂಚಾಯತ್ ಮೆಂಬರ್ ಆಗಿ ಒಂದು ನೂರ ತೊಂಬತ್ತೆರಡು ಬ್ಯಾರೇಜ್ ಕಟ್ಟಿನಿ. ಬರೀ ಅದ್ರ ಮ್ಯಾಗ ನಾ ಪಕ್ಷೇತರ ಎಮ್ ಎಲ್ ಎ. ನೀವು ಅದನ್ನ ಅರ್ಥ ಮಾಡ್ಕೊಳ್ಳಿ, ಒಳ್ಳೊಳ್ಳೆ ಕೆಲಸ ಮಾಡ್ರಿ. ನಿಮ್ಮ ದುಡ್ಡು ಇಟ್ಕೊಂಡು ಕೂತು ಏನ್ ಮಾಡೋದು?
ಸರ್. ಅದಕ್ಕೆ ದುಡ್ಡಿಲ್ಲ ಸರ್.
ಯಾಕೆ ಸ್ಟಾರ್ಟ್ ಆಗಿಲ್ಲ? ಫಿಫ್ತ್ ಮಂತ್ ತಿರುಗಿ ಬರಗಾಲ ನೋಡ್ರಿ, ಬ್ಯಾಸಿಗೆ ಮುಗಿದು ಬ್ಯಾಸಿಗೆ ಮುಗಿ ಮಳೆಗಾಲ ಸ್ಟಾರ್ಟ್.
ಹೌದು ಸರ್.
ಯಾವಾಗಿಂದ ಕಟ್ಟಬೇಕನ್ನಕತ್ತಾರ ಅವರು? ಆ ಅಧ್ಯಕ್ಷ ಕಂಪ್ಲೇಂಟ್ ಎಷ್ಟು ದಿವಸದಿಂದ ಐತಿ, ಎಲ್ಲ ಜಿಲ್ಲಾ ಪಂಚಾಯತ್ ಸದಸ್ಯರ ಕಂಪ್ಲೇಂಟ್ ಎಷ್ಟು ದಿನ ಐತಿ?
ಅವ್ರು ಕೊಟ್ಟ ಆಗಿದೆ ಸರ್, ಎಲ್ಲ ಚೆಕ್ ಮಾಡ್ತಿದ್ದಾರೆ ಇದೆ ಸರ್.
ಫಿಫ್ತ್ ಸಿಕ್ಸ್ ಮಂತ್ ಯಾಕೆ ನಮ್ಗೆ ಆರು ತಿಂಗಳಿಂದ ಇವ್ರಿಗೆ ಯಾಕೆ ಏನ್ ಮಾಡಕ್ಕಾಗಿಲ್ಲ ಇವ್ರಿಗೆ? ಹೆಂಗ್ ಮಾಡಕ್ಕಾಗಿಲ್ಲ ಇವ್ರ ಕಡೆಯಿಂದ? ಆರು ತಿಂಗಳಿಂದ ಹೇಗೆ ಯಾಕೆ ಎಸ್ಟಿಮೇಟ್? ಅವ್ ಯಾರು ಮೆಮೊ ಕೊಡ್ರು, ಮೆಮೊ ಕೊಡಲಿಲ್ಲ ಅಂತ ಅವ್ರು ತಪ್ಪಿದ್ರೆ ಅವ್ರಿಗೆ ಆಕ್ಷನ್ ತಗೋರು, ಸಸ್ಪೆಂಡ್ ಮಾಡೋರು.
ಕೊಡ್ತೀವಿ ಇವತ್ತು. ಇಲ್ಲ ಸರ್, ಇವತ್ತು.